ಹಿಂದಿನ ಕಾಲದಲ್ಲಿ ಈ ಥರ ಪ್ರಾಬ್ಲಮ್ಮೇ ತುಂಬಾನೇ ಕಡಿಮೆ ಅನ್ಬೋದು. ಯಾರೂ ಗರ್ಭಕೋಶ ತೆಗೆಸ್ತಿರ್ಲಿಲ್ಲ. ಈಗ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ವುಮನ್ನಿಗೆ ಗರ್ಭಕೋಶನೇ ಇಲ್ಲ. ಮಹಿಳೆಯರಲ್ಲಿ ಕಾಡುವಂಥ ಸಮಸ್ಯೆ ಅಂದರೆ P C O D, P C O S, fibroid, cyst ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಆ ಮಹಿಳೆಯರಲ್ಲಿ ಒಂಥರ ಸ್ಟ್ರೆಸ್, ಈಗ ಆ ಆಂಗ್ಸೈಟಿ ಸ್ಟ್ರೆಸ್ ಏನಿರುತ್ತೆ ಅದು ವೀಕ್ ಪಾರ್ಟ್ uterus ಆಗಿರೋದ್ರಿಂದ ಅದು ಅಫೆಕ್ಟ್ ಆಗ್ತಾ ಇದೆ. ಒಂದು ದೇವ್ರು ಕೊಟ್ಟ ಆರ್ಗನ್ ತೆಗೆದ್ಬಿಟ್ರೆ ಸುತ್ತ ಇರೋ ಆರ್ಗನ್ ಎಲ್ಲ ಲೂಸ್ ಆಗುತ್ತೆ, ಹೊರಗಡೆ ಬರುತ್ತೆ, ಬ್ಲಾಡರ್ ಕೂಡ ಪ್ರೊಲ್ಯಾಪ್ಸ್ ಆಗ್ಬೋದು, ಅಷ್ಟು ಪ್ರಾಬ್ಲಮ್ ಆಗುತ್ತೆ, ಬೆನ್ನು ವೀಕ್ ಆಗುತ್ತೆ.
ನಲ್ಮೆಯ ವೀಕ್ಷಕರಿಗೆ mudra ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನು ಹೊತ್ತಂಥವಳೇ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನು ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನು ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ dr. Latha Shekhar ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ನಾವು ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹೆಣ್ಣಿನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ ಅಂತ ಅನಿಸುತ್ತೆ. ಆದರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಆರೋಗ್ಯವಾಗಿರಬೇಕು ಅಂತ ಹೇಳಿದಾಗ, ಆಕೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿದಾಗ ಆಕೆಗೆ ಆರೋಗ್ಯದ ಮಾರ್ಗದರ್ಶನ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ.
ಹೌದು.
ನೀವು ಕೂಡ ಒಬ್ಬ ಮಹಿಳಾ ಮಣಿಗಳಾಗಿದ್ದೀರಿ, ಸಾಕಷ್ಟು ಸಾಧನೆಗಳನ್ನು ಕೂಡ ಮಾಡಿದ್ದೀರಿ. ನಿಮ್ಮ ಒಂದು ಖ್ಯಾತಿ ಹಲವಾರು ಮಂದಿಗೆ ಗೊತ್ತಿದೆ. ಕಳೆದ ಇಪ್ಪತ್ತ್ಮೂರು ವರ್ಷಗಳಲ್ಲಿ ನೀವು ಎಷ್ಟೋ ಒಂದು ಮಹಿಳೆಯರಿಗೆ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿಂದ ದೂರ ಹಾಕ್ಸಿದಿರಿ. ಇವತ್ತು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆಯರು ಕಷ್ಟಪಡುವಂಥ ಸಂದರ್ಭ ಆಗಿರ್ಬೋದು, ಋತುಚಕ್ರ ಸ್ರಾವದಲ್ಲಿ ಅಥವಾ ಅವರಿಗೆ ಬರುವಂಥ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಹೇಗೆ ನಿಮ್ಮ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪರಿಹಾರಗಳನ್ನು ಸಲ್ಲಿಸಬಹುದು?
ಈಗ ಮಹಿಳೆಯರಲ್ಲಿ ಕಾಡುವಂಥ ಸಮಸ್ಯೆ ಅಂದರೆ P C O D, P C O S, fibroid, cyst ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಆ ಮಹಿಳೆಯಲ್ಲಿ ಒಂಥರ ಸ್ಟ್ರೆಸ್ಸು, ಈಗ ಆ ಆಂಗ್ಸೈಟಿ ಸ್ಟ್ರೆಸ್ ಏನಿರುತ್ತೆ ಅದು ವೀಕ್ ಪಾರ್ಟ್ uterus ಆಗಿರೋದ್ರಿಂದ ಅದು ಅಫೆಕ್ಟ್ ಆಗ್ತಾ ಇದೆ. ಸೊ Hormone imbalance ಆಗ್ತಾ ಇರುತ್ತೆ, ಆಗ ಏನಾಗುತ್ತೆ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಹಿಂದಿನ ಕಾಲದಲ್ಲಿ ಈ ಥರ ಪ್ರಾಬ್ಲಮ್ಮೇ ತುಂಬಾ ಕಡಿಮೆ ಅನ್ಬೋದು. ಯಾರೂ ಗರ್ಭಕೋಶ ತೆಗೆಸ್ತಿರ್ಲಿಲ್ಲ. ಈಗ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ವುಮನ್ನಿಗೆ ಗರ್ಭಕೋಶನೇ ಇಲ್ಲ. ತೆಗೆದಾದ ನಂತರ ಏನು ಮಾಡಬೇಕು, ಏನಾಗುತ್ತೆ ಅನ್ನೋದು ಅವರು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಒಂದು ದೇವ್ರು ಕೊಟ್ಟ ಆರ್ಗನ್ ತೆಗೆದ್ಬಿಟ್ರೆ ಸುತ್ತ ಇರೋ ಆರ್ಗನ್ ಎಲ್ಲ ಲೂಸ್ ಆಗುತ್ತೆ, ಹೊರಗಡೆ ಬರುತ್ತೆ, ಪ್ರೊಲ್ಯಾಪ್ಸ್ ಯಾವುದು ಒಂದು ಬ್ಲ್ಯಾಡರ್ ಕೂಡ ಪ್ರೊಲ್ಯಾಪ್ಸ್ ಆಗ್ಬೋದು, ಅಷ್ಟು ಪ್ರಾಬ್ಲಮ್ ಆಗುತ್ತೆ, ಬೆನ್ನು ವೀಕ್ ಆಗುತ್ತೆ. ಸೊ ಬೇರೆ ಯೂರಿನ್ ಲೀಕೇಜ್ ಆಗೋದು, ಇದೆಲ್ಲ ಕಾಮನ್ ಆಗ್ತಾ ಹೋಗುತ್ತೆ.
ಇರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರವನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು ಟಿ ವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.